ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಪಂಪ ಕವಿಯ ಕವಿ ಕೃತಿ ಕಾವ್ಯ ಪರಿಚಯ ಬಗ್ಗೆ ತಿಳಿಸ್ಕೊಡ್ತಿದ್ದೇನೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಕನ್ನಡದ ಆದಿಕವಿ ಎಂದೇ ಹೆಸರುವಾಸಿಯಾಗಿರುವ ಪಂಪನು ಹತ್ತನೇ ಶತಮಾನದಲ್ಲಿ ಸಕ್ರಿಯರಾಗಿದ್ದ ಜೈನ ಕವಿ. ಈತ ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣಕ್ಕೆ ಹೆಸರುವಾಸಿಯಾಗಿದ್ದಾರೆ. ಈ ಮಹಾಕಾವ್ಯಗಳು ಕ್ರಿಸ್ತಶಕ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಚಂಪು ಶೈಲಿಯಲ್ಲಿ ಬರೆಯಲ್ಪಟ್ಟವು ಹಾಗೂ ಚಾಲುಕ್ಯ ರಾಜ ಇಮ್ಮಡಿ ಅಥವಾ ಎರಡನೇ ಅರಿಕೇಸರಿಯ ಆಸ್ಥಾನದ ಕಾವ್ಯಗಳಾಗಿವೆ. ಪಂಪನು ರಾಷ್ಟ್ರಕೂಟ ರಾಜವಂಶದ ದೊರೆ ಮೂರನೇ ಕೃಷ್ಣನ ಸಾಮಂತರಾಗಿದ್ದರು. ಕನ್ನಡದ ಆದಿಕವಿ ಎಂದೇ ಹೆಸರುವಾಗಿರುವ ಪಂಪರು ಹತ್ತನೇ ಶತಮಾನದಲ್ಲಿ ಸಕ್ರಿಯರಾಗಿದ್ದಂಥ ಜೈನ ಕವಿ. ಇವರ ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣಕ್ಕೆ ಈ ಮಹಾಕಾವ್ಯಗಳು ಇವರಕ್ಕೆ ಅದ್ಭುತವಾದಂಥ ಹೆಸರನ್ನು ತಂದುಕೊಟ್ಟವು. ಈ ಕಾವ್ಯಗಳು ಚಂಪು ಶೈಲಿಯಲ್ಲಿ ಬರೆಯಲ್ಪಟ್ಟವು ಹಾಗೂ ಎರಡನೇ ಅರಿಕೇಸರಿ ಚಾಲುಕ್ಯ ರಾಜ ಆಸ್ಥಾನದ ಕಾವ್ಯಗಳಾಗಿವೆ. ಇವನ ಬಾಲ್ಯ ನೋಡೋದಾದರೆ ಇವರು ಧಾರವಾಡ ಜಿಲ್ಲೆಯ ಅಣ್ಣಿಗೇರಿಯಲ್ಲಿ ಅಭಿಮಾನ ಅಭಿಮಾನ ದೇವರಾಯ ಅಥವಾ ಭೀಮಪ್ಪಯ್ಯ ಮತ್ತು ಅಬ್ಬನಬ್ಬೆ ದಂಪತಿಗಳ ಮಗನಾಗಿ ಜನಿಸಿದರು. ಕ್ರಿಸ್ತಶಕ ಒಂಬೈನೂರ ಎರಡರಿಂದ ಒಂಬೈನೂರ ಐವತ್ತು ಇವರ ಕಾಲ ಕಾಲಮಾನ ಎನ್ನಬಹುದಾಗಿದೆ. ಇನ್ನಿವರ ಜೀವನದ ಬಗ್ಗೆ ನೋಡೋದಾದರೆ ಗಣಿತ, ವ್ಯಾಕರಣ, ಅಲಂಕಾರ, ಸಂಗೀತ, ನಾಟ್ಯ, ವೈದ್ಯಶಾಸ್ತ್ರಗಳನ್ನು ದೇವೇಂದ್ರ ಮುನಿ ಅವರ ಬಳಿ ಅಭ್ಯಸಿಸಿದರು. ಪಂಪನ ಕುಟುಂಬವು ತಲೆಮಾರುಗಳಿಂದ ಸಂಪ್ರದಾಯವಾದಿ ಹಿಂದೂಗಳಾಗಿದ್ದರು. ಯಜ್ಞ ಯಾಗಾದಿಗಳಲ್ಲಿನ ಹಿಂಸೆಯನ್ನು ವಿರೋಧಿಸಿ ಅವರ ಇಡೀ ಪರಿವಾರ ಜೈನ ಧರ್ಮಕ್ಕೆ ಮತಾಂತರಗೊಂಡರು. ಪಂಪನು ರಾಜ ಎರಡನೇ ಅರಿಕೇಸರಿಯ ಆಸ್ಥಾನ ಕವಿಯಾಗಿದ್ದರು. ಕ್ರಿಸ್ತಶಕ ಒಂಬೈನೂರ ನಲವತ್ತೊಂದರಲ್ಲಿ ನಲವತ್ ಮೂವತ್ತೊಂಬತ್ತು ವರ್ಷದವನಾಗಿದ್ದಾಗ ತನ್ನ ಮೊದಲ ಮಹಾಕಾವ್ಯ ಆದಿಪುರಾಣವನ್ನು ಬರೆದನು. ನಂತರ ಪಂಪ ಭಾರತವನ್ನು ಅಥವಾ ವಿಕ್ರಮಾರ್ಜುನ ವಿಜಯವನ್ನು ರಚಿಸಿದನು. ಪಂಪನ ವಿಕ್ರಮಾರ್ಜುನ ವಿಜಯವು ಹದಿನಾಲ್ಕು ಆಶ್ವಾಸಗಳನ್ನು ಸಾವಿರದ ಆರುನೂರ ಒಂಬತ್ತು ಪದ್ಯಗಳನ್ನು ಒಳಗೊಂಡಿದೆ. ಇಷ್ಟೇ ಅಲ್ಲದೆ ಈ ಕೃತಿಯಲ್ಲಿ ಕವಿ ಪಂಪನು ತನ್ನ ಸಮಾಜದ ನಾಗರಿಕತೆ, ಸಂಪ್ರದಾಯ, ಸಂಸ್ಕೃತಿ, ಆ ಕಾಲದ ಪ್ರಕೃತಿಯ ದೃಶ್ಯ ದೃಶ್ಯಗಳು ಮತ್ತು ಜನಸಾಮಾನ್ಯರ ಜೀವನವನ್ನು ಚಿತ್ರಿಸಿದ್ದು, ಈ ಕೃತಿಯಲ್ಲಿ ಬನವಾಸಿಯ ವರ್ಣನೆ ಸಹ ಕಂಡುಬರುತ್ತದೆ. ಅಂದರೆ ಪಂಪ ಪಂಪನು ಗಣಿತ, ವ್ಯಾಕರಣ, ಅಲಂಕಾರ, ಸಂಗೀತ ಇತ್ಯಾದಿ ದೇವೇಂದ್ರ ಮುನಿಯವರ ಬಳಿ ಅಭ್ಯಾಸ ಮಾಡ್ತಾರೆ. ಇನ್ನು ಪಂಪನ ಕುಟುಂಬವು ಸಂಪ್ರದಾಯವಾದ ಹಿಂದೂ ಕುಟುಂಬವಾಗಿದ್ದರೂ ಸಹ ಯಜ್ಞ ಯಾಗಾದಿಗಳನ್ನು ಹಿಂಸೆಯನ್ನು ಕಂಡು ಅದನ್ನು ವಿರೋಧ ಮಾಡೋರು ಜೈನ ಜೈನ ಧರ್ಮಕ್ಕೆ ಮತಾಂತರಗೊಳ್ತಾರೆ. ಇನ್ನು ಪಂಪನು ಎರಡನೇ ಅರಿಕೇಸರಿ ಆಸ್ಥಾನ ಕವಿಯೂ ಸಹ ಆಗಿದ್ದರು. ಅವರು ಮೂವತ್ತೊಂಬತ್ತು ವರ್ಷದವರಾಗಿದ್ದಾಗ ಅಂದರೆ ಕ್ರಿಸ್ತಶಕ ಒಂಬೈನೂರ ನಲವತ್ತೊಂದರಲ್ಲಿ ಆದಿಪುರಾಣವನ್ನು ಬರೀತಾರೆ. ಅದರ ನಂತರ ಅವರು ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತವನ್ನು ರಚಿಸ್ತಾರೆ. ಈ ವಿಕ್ರಮಾರ್ಜುನ ವಿಜಯ ಹದಿನಾಲ್ಕು ಆಶ್ವಾಸಗಳನ್ನು ಮತ್ತು ಸಾವಿರದ ಆರುನೂರ ಒಂಬತ್ತು ಪದ್ಯಗಳನ್ನು ಒಳಗೊಂಡಿದೆ. ಇಷ್ಟೇ ಅಲ್ಲದೆ ಪಂಪರು ತನ್ನ ಸಮಾಜದ ನಾಗರಿಕತೆ, ಸಂಪ್ರದಾಯ ಹಾಗೂ ಆ ಕಾಲದ ಸಂಸ್ಕೃತಿ, ಮತ್ತು ಪ್ರಕೃತಿಯ ದೃಶ್ಯಗಳು, ಜನಸಾಮಾನ್ಯರ ಜೀವನ ಶೈಲಿಯನ್ನು ಚಿತ್ರಣ ಮಾಡ್ತಾರೆ. ಈ ಈ ಚಿತ್ರಣದಲ್ಲಿ ಬನವಾಸಿ ವರ್ಣನೆ ಸಹ ಕಂಡುಬರುತ್ತದೆ. ಪಂಪನಿಗೆ ಬನವಾಸಿಯ ಮೇಲೆ ಇದ್ದಂಥ ಅಭಿಮಾನ ಎಂಥದ್ದು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಬನವಾಸಿಯ ವರ್ಣನೆ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಆರಂಕುಶ ಒಟ್ಟಡಂ ನೆನೆವುದೆನ್ನ ಮನಂ ಬನವಾಸಿ ದೇಶ ದೇಶಮಂ ಎಂದು ಅವರು ತನ್ನ ಕಾವ್ಯ ಕೃತಿಗಳಲ್ಲಿ ಬರೆದುಕೊಂಡಿದ್ದಾರೆ. ಜಾಗದ ಭೋಗ ದಕ್ಕರದ ಗೇಯದ ಗೊಟ್ಟೆಯ ಲಂಪಿ ನಿಂಪುಗಳ್ಗಾರ್ಗವಾದ ಮಾನಸರೇ ಮಾನಸರಣತವಾಗಿ ಪುತ್ತಲೆ ನಾಗಿಯೂ ಮೇನೊ ತೀರ್ದಪುದೇ ತೀರದೊಡಂ ಮರಿದುಂಬಿಗೆ ಮರಿದುಂಬಿಯಾಗಿ ಮೇಣ್ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ಬನವಾಸಿ ದೇಶದೊಳ್. ಅಂದರೆ ಬನವಾಸಿಯು ತ್ಯಾಗಕ್ಕೆ ಭೋಗಕ್ಕೆ ಅದ್ಭು ತ್ಯಾಗಕ್ಕೆ ಭೋಗಕ್ಕೆ ತನ್ನದೇ ಆದ ಶ್ರೇಷ್ಠತೆಯನ್ನು ಬಿಂಬಿಸುತ್ತದೆ. ಈ ಬನವಾಸಿ ದೇಶದಲ್ಲಿ ಮನುಷ್ಯರಾಗಿ ಹುಟ್ಟದೇ ಇದ್ರೂ ಸಹ ಇದು ಹಾಡುವ ಕೋಗಿಲೆಯಾಗಿ ಝೇಂಕರಿಸುವ ದುಂಬಿಯಾಗಿ ಹುಟ್ಟಿದ್ರೂ ಸಾಕು ಅಂತ ಅದ್ಭುತವಾದ ಬನವಾಸಿ ದೇಶ ಅಂತ ತನ್ನ ಬನವಾಸಿಯ ಬಗ್ಗೆ ವರ್ಣನೆ ಮಾಡಿಕೊಂಡಿದ್ದಾರೆ. ಈತನ ಪೂರ್ವಜರು ವಲಸೆ ಬಂದ ಕಾರಣ ಕವಿಯು ಬನವಾಸಿಯಲ್ಲಿ ಜೀವನವನ್ನು ನಡೆಸಿದ್ರು. ಹೀಗಾಗಿ ಅವರಿಗೆ ಬನವಾಸಿ ಮೇಲೆ ವಿಶೇಷ ಅಭಿಮಾನ ಮತ್ತು ಪ್ರೀತಿ ಇದ್ದಿದ್ದು ಅವರ ಕೃತಿಗಳಿಂದ ಸ್ಪಷ್ಟವಾಗಿ ತಿಳಿಯುತ್ತದೆ. ಇನ್ನು ಅವರ ಕೃತಿಗಳು ನೋಡೋದಾದರೆ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ. ಇನ್ನು ಮಹಾ ಪಂಪ ಕವಿಗಿದ್ದ ಬಿರುದುಗಳು ಆದಿಕವಿ, ಕವಿತ ಗುಣಾರ್ಣವ, ಸಂಸಾರ ಸಾರೋದಯ, ನಾಡೋಜ, ಸರಸ್ವತಿ ಮಣಿಹಾರ, ಕನ್ನಡ ಕಾವ್ಯಗಳ ಜನಕ, ನೂತನ ಯುಗ ಪ್ರವರ್ತಕ. ಇದಿಷ್ಟು ಅವರಿಗೆ ಇದ್ದಂತಹ ಬಿರುದುಗಳು. ಒಟ್ಟಾರೆಯಾಗಿ ಪಂಪ ಕವಿಯು ಕನ್ನಡ ಸಾಹಿತ್ಯದಲ್ಲಿ ಪ್ರಮುಖ ಸ್ಥಾನ ಹೊಂದಿದ್ದಾರೆ ಮತ್ತು ಅವರ ಬರಹಗಳು ಭಾಷೆ ಸಂಸ್ಕೃತಿಯ ಮೇಲೆ ಶಾಶ್ವತವಾದ ಪ್ರಭಾವವನ್ನು ಬೀರಿದೆ. ಪಂಪನನ್ನು ಯುಗ ಪ್ರವರ್ತಕನೆಂದು ಕನ್ನಡಿಗರು ಗೌರವಿಸಿ ಅವನ ಕಾಲವನ್ನು ಪಂಪಯುಗ ಎಂದು ಕರೆದಿದ್ದಾರೆ. ಅಂದರೆ ಪಂಪನ ಯುಗವನ್ನು ನಮ್ಮ ಕನ್ನಡಿಗರು ಪಂಪಯುಗ ಅಂತಲೇ ಬಿಂಬಿಸಿದ್ದಾರೆ. ಪಂಪನ ಕೊಡುಗೆಗಳನ್ನು ಸದಾ ನೆನೆಸಿಕೊಳ್ಳುವ ಸಲುವಾಗಿ ಸಾಹಿತ್ಯದಲ್ಲಿ ಸೇವೆ ಸಲ್ಲಿಸಿದವರಿಗೆ ಕರ್ನಾಟಕ ಸರ್ಕಾರವು ಪಂಪ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತೆ. ನಮ್ಮ ಕರ್ನಾಟಕ ಸರ್ಕಾರವು ಪ್ರತಿ ವರ್ಷ ಪಂಪ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತದೆ. Kuvempu, Shivarama Karanth, G S Shivarudrappa, K P Poornachandra Tejaswi, Chandrashekhara Kambara, Channaveera Kanavi ಇವರುಗಳು ಪಂಪ ಪ್ರಶಸ್ತಿಯನ್ನು ಪಡೆದ ಪ್ರಮುಖರು. ಎಲ್ರಿಗೂ ಎಲ್ರಿಗೂ ಅಲ್ಲ, ಕನ್ನಡ ಸಾಹಿತ್ಯದಲ್ಲಿ ಅದ್ಭುತವಾದಂಥ ಸೇವೆ ಸಲ್ಲಿಸಿದವರಿಗೆ ಈ ಪಂಪ ಪ್ರಶಸ್ತಿ ಲಭಿಸುತ್ತದೆ. ಅದರಲ್ಲಿ ಈ ಪ್ರಮುಖರು ಮುಖ್ಯವಾದವರು. ಇದಲ್ಲದೆ ಇವರ ಹೆಸರಿನಲ್ಲಿ ಪ್ರತಿ ವರ್ಷ ನಾಡೋಜ ಪ್ರಶಸ್ತಿ ನೀಡಲಾಗುತ್ತದೆ. ಈವರೆಗೆ ಎಂಬತ್ನಾಲ್ಕಕ್ಕೂ ಹೆಚ್ಚು ಜನರು ನಾಡೋಜ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಪ್ರತಿ ವರ್ಷ ನಾಡೋಜ ಪ್ರಶಸ್ತಿ ಮಾತ್ರ ಲಭಿಸುತ್ತದೆ. ಈ ಪ್ರಶಸ್ತಿ ಇಲ್ಲಿವರೆಗೂ ಎಂಬತ್ನಾಲ್ಕಕ್ಕೂ ಹೆಚ್ಚು ಜನರಿಗೆ ಲಭಿಸಿದೆ. ನೋಡೋಲ್ಲ ಸ್ನೇಹಿತರೆ, ಪಂಪ ಕವಿಯ ಜೀವನ ಹಾಗೂ ಕವಿ ಕೃತಿ, ಕಾವ್ಯ ಪರಿಚಯ, ಬಿರುದುಗಳು ಇಷ್ಟೆಲ್ಲ ಪಂಪ ಕವಿಯ ಜೀವನದ ಪರಿಚಯ. Thank you for watching.